ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ದೊನ್ನೆ ಬಿರಿಯಾನಿ ಮಾಡೋಣ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನೋಡಿ, 400 ಗ್ರಾಮ್ ಚಿಕನ್ ತೆಗೆದು ಇಟ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ನೀರೆಲ್ಲ ಸೋಸಿ. 3 ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, 6 ಹಸಿಮೆಣ್ಸಿನ್ಕಾಯಿ, 10 ಕಾಳು ಮೆಣಸಿದೆ ಅಲ್ಲಿ ನೀವು ನೋಡ್ತಾ ಇರ್ಬೋದು. ಒಂದು ಪಲಾವ್ ಎಲೆ, ಒಂದು ಪೀಸ್ ಚಕ್ಕೆ, 4 ಲವಂಗ, 2 ಏಲಕ್ಕಿ ಇಟ್ಕೊಂಡಿದ್ದೀನಿ ನಾನು. ಅರ್ಧ kg ಊಟದ ಅಕ್ಕಿನೇ ತೊಳೆದು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. 2 ಟೊಮೆಟೊ, ಪುದೀನ, ಕೊತ್ತಂಬರಿ ನನ್ನ ಕೈಯಲ್ಲಿ ಒಂದೊಂದು ಮುಷ್ಟಿ ಇದೆ ನೋಡಿ. ಇದು ಪಾಲಕ್ ಸೊಪ್ಪು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಹಸಿದು ಹಾಕ್ಬಾರ್ದು ಅಂತ. ನೋಡಿ, ಇದು ಬಿರಿಯಾನಿ ಮಸಾಲ, ಎವರೆಸ್ಟ್ ಬಿರಿಯಾನಿ ಮಸಾಲ, ಅರಿಶಿನ ಪುಡಿ, ತುಪ್ಪ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಅರ್ಧ ಹೋಳು ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಒಂದು ಖಾಲಿ ಜಾರ್ ತೊಗೊಳ್ಳೋಣ. ನೋಡಿ, ಮೊದಲಿಗೆ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, 10 ಮೆಣಸುಕಾಳು, ಶುಂಠಿ ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಸ್ವಲ್ಪನೇ ನೀರು ಸಾಕು, ಜಾಸ್ತಿ ನೀರು ಹಾಕ್ಕೋಬೇಡಿ. ಕಾಳು ಮೆಣಸು ಹಾಕಿದ್ದೀನಿ ನಾನಿಲ್ಲಿ. ಇವಾಗ ಫ್ರೈ ಮಾಡ್ಕೊಂಡಿರೋ ಪಾಲಕ್ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಕುಕ್ಕರ್ ಇಟ್ಟಿದ್ದೀನಿ ನಾನು, ದಪ್ಪ ತಳದ ಕುಕ್ಕರ್ ಇದು. ಕುಕ್ಕರಲ್ಲೇ ಮಾಡ್ಕೊಳ್ಳೋಣ. ತುಪ್ಪ ಎಣ್ಣೆ ಎರಡೂ ಹಾಕ್ಕೊಳ್ಳೋಣ. ತುಪ್ಪ ಎಣ್ಣೆ ಎರಡೂ ಹಾಕ್ಕೋಬೇಕಾಗುತ್ತೆ, ಬರೀ ತುಪ್ಪದಲ್ಲೇ ಮಾಡಿದ್ರೆ ತಿನ್ನೋಕ್ಕಾಗಲ್ಲ. ರುಚಿಗೆ ತುಪ್ಪ, ಎಣ್ಣೆಯೂ ಸ್ವಲ್ಪ ಹಾಕ್ಕೊಳ್ಳೋಣ, ಅಂದರೆ ಜಾಸ್ತಿ ಎಣ್ಣೆ ಬೇಡ. ನೋಡಿ, ಒಂದು ಪಲಾವ್ ಎಲೆ, ಒಂದು ಪೀಸ್ ಚಕ್ಕೆ ನೀವು ನೋಡ್ತಾ ಇರ್ಬೋದಲ್ವ, 4 ಲವಂಗ, 2 ಏಲಕ್ಕಿ. ಇದೆರಡು ನಿಮಿಷ ಫ್ರೈ ಆಗಲಿ ತುಪ್ಪದಲ್ಲಿ ಎಣ್ಣೆಲಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಮೆಲ್ ಬರ್ತಿತ್ತು ಮಾಡುವಾಗೆ. ನೋಡಿ, 3 ಈರುಳ್ಳಿ ನಾನು ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಈಗ 6ರಿಂದ 7 ನಿಮಿಷ ಫ್ರೈ ಆಗಬೇಕು, ಕೆಂಪಿಗೆ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಲಿ. ನೀವು ನೋಡ್ತಾ ಇರ್ಬೋದು. ನೋಡಿ, ತುಪ್ಪದಲ್ಲಿ ಎಣ್ಣೆಲಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ಎಷ್ಟು ಚೆನ್ನಾಗಿ ಬಂದಿತ್ತು ಟೇಸ್ಟು ಅಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು. ನಾವು ತಾಳ್ಮೆಯಿಂದ ಏನೇ ಒಂದನ್ನು ತಾಳ್ಮೆಯಿಂದ ಮಾಡಿದ್ರೆ, ತುಂಬ ಇದರಿಂದ ಮಾಡಿದ್ರೆ ಎಲ್ಲ ಅಡುಗೆ, ಕೆಟ್ಟೋಗೋ ಅಡುಗೆ ಕೂಡ ಚೆನ್ನಾಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಅದನ್ನು ತುಂಬ ಪ್ರೀತಿ ತಾಳ್ಮೆಯಿಂದ ನಿಧಾನಕ್ಕೆ, ನಾವು ಎಷ್ಟು ನಿಧಾನಕ್ಕೆ ಫೇಸಸ್ಸಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅಡುಗೆ. ನೋಡಿ, ಅರಿಶಿನ ಹಾಕ್ಕೊಂಡೆ ನಾನಿಲ್ಲಿ, ನೀವು ನೋಡ್ತಾ ಇರ್ಬೋದು. ಇದೊಂದು 3 ನಿಮಿಷ ಇನ್ನೂ ಫ್ರೈ ಆಗಲಿ. ಆಮೇಲೆ ನೋಡಿ, ಟೊಮೆಟೊ ಹಾಕ್ಕೊಳ್ಳೋಣ. ಈಗ ಟೊಮೆಟೊ 2 ಇದೆ, ಆ್ಯಪಲ್ ಟೊಮೆಟೊ. ಚೆನ್ನಾಗಿ ಈಗ ಇದು ಇನ್ನೂ ಒಂದು 3 ನಿಮಿಷ ಫ್ರೈ ಹಾಕ್ಬಿಡೋಣ. ಚೆನ್ನಾಗಿ ಫ್ರೈ ಆಗ್ತಾಯಿದೆ, ಹಂಗೆ ಕೈ ಆಡಿಸ್ತಾ ಇರೋಣ. ನೀವು ನೋಡ್ತಾ ಇರ್ಬೋದಲ್ವ, ಫ್ರೈ ಆಗ್ತೈತೆ. ಇನ್ನೇನು ಕಾರ್ತಿಕ್ ಮಾಸ ಬಂದ್ಬಿಡ್ತು, ದೀಪಾವಳಿ ಹಬ್ಬ. ನಾವು ಆಮೇಲೆ ಮತ್ತೆ ಇನ್ನೊಂದು ತಿಂಗಳು ತಿನ್ನಲ್ಲ, ಅದಕ್ಕೋಸ್ಕರ ಈಗ ಬಿರಿಯಾನಿ ಮಾಡ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿತ್ತು ನೋಡಿ. ಪೈಸಸ್ ಹಾಕ್ಕೊಳ್ಳೋಣ, ಧನಿಯಾ ಪೌಡ್ರು, ಅಚ್ಚ ಖಾರದ ಪುಡಿ. ನಾನು ಕಾಳು ಮೆಣಸು ಮೆಣಸಿನ್ಕಾಯಿ ಎರಡೂ ಹಾಕಿದ್ದೀನಲ್ವ, ಅಚ್ಚ ಖಾರದ ಪುಡಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನಾವು ಎಷ್ಟು ಖಾರ ತಿಂತೀವೋ ಅಷ್ಟು, ನೀವು ಜಾಸ್ತಿ ಕಮ್ಮಿ ಮಾಡ್ಕೊಳ್ಳಿ. ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಚೂರು ಗರಂ ಮಸಾಲ, ಜಾಸ್ತಿ ಬೇಡ ಇಲ್ಲಿ ಗರಂ ಮಸಾಲ.
ನೋಡಿ, ನೀವು ನೋಡ್ತಾ ಇರ್ಬೋದಲ್ವ. ಈಗ ಮಸಾಲೆ ನಾವು ಫ್ರೈ ಮಾಡಿಕೊಂಡ್ರೆ ನೋಡಿ ಚಿಕನ್ ಹಾಕೋಣ. ಚಿಕನ್ ಹಾಕಿ ಈಗ ಒಂದು 6-7 ನಿಮಿಷ ಇದನ್ನು ಫ್ರೈ ಮಾಡಬೇಕಾಗುತ್ತೆ. ಇದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಕೋಟಿಂಗ್ ಆಗುತ್ತೆ, ಅಂದರೆ ಹಿಡಿಯುತ್ತೆ ಮಸಾಲೆ ಎಲ್ಲ. ಈಗ ಇದು ಚೆನ್ನಾಗಿ ಚಿಕನಲ್ಲಿ ನೀರು ಬಿಡುತ್ತೆ. ನೀರು ಬಿಡೋವರೆಗೂ 6-7 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಈಗಲೇ ಘಮ ಬರ್ತಾಯಿದೆ, ತುಂಬ ಘಮ ಬರ್ತಾಯಿತ್ತು ನೋಡಿ. ಫ್ರೈ ಆಗಕ್ಕೆ ಬಿಟ್ಬಿಡಿ. ಆಮೇಲೆ ನಾವು ಅಷ್ಟು ಬೇಗ ಹೋಗಿ ಮಸಾಲೆ ಏನು ರುಬ್ಬಿದ್ವು ಅದನ್ನು ಹಾಕ್ಕೊಳ್ಳೋಣ. ನೋಡಿ, ಮಸಾಲೆ ಹಾಕಿದ್ದೀನಿ ನಾನಿಲ್ಲಿ. ಕೊತ್ತಂಬರಿ, ಪುದೀನ, ಪಾಲಕ್ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಳು ಮೆಣಸು ಇದು ರುಬ್ಕೊಂಬಂದಿದ್ವಲ್ಲ, ಹಾಕಿರೋ ವೀಡಿಯೋ ಬಂದಿಲ್ಲ ಇಲ್ಲಿ, ನಾನು ಹಾಕಿದ್ದೀನಿ. ಇದು ಸ್ವಲ್ಪ ಮಸಾಲೆ ಹಿಡೀಲಿ, ಫ್ಲೇವರ್ ಅದು ಸೊಪ್ಪಿನ ಫ್ಲೇವರೆಲ್ಲ ಚಿಕನ್ಗೆ ಹಿಡೀಲಿ. ಬಿಟ್ಬಿಡೋಣ ಈಗ ಸ್ವಲ್ಪ ಹೊತ್ತು ಬಿಟ್ಬಿಡೋಣ, 10 ನಿಮಿಷನೇ ಬಿಡಬೇಕಾಗುತ್ತೆ ಇದು. ಆಮೇಲೆ ರೈಸ್ ಹಾಕ್ಕೊಳ್ಳೋಣ. ಚೆನ್ನಾಗಿದೆ ಅಲ್ವಾ, ನೋಡೋಕ್ಕೂ ಚೆನ್ನಾಗಿದೆ, ತುಂಬ ಕಲರ್ಫುಲ್ಲಾಗೂ ಬಂದಿತ್ತು, ರುಚಿಕರವಾಗೂ ಬಂದಿತ್ತು. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ ದೊನ್ನೆ ಬಿರಿಯಾನಿ ಅಂತ. ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ನೆನೆಸಿರೋ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಇದು ಊಟದ ಅಕ್ಕಿನೇ. ನೀರು ಹಾಕ್ಕೊಳ್ಳೋಣ, ಬಿಸಿನೀರು ಹಾಕ್ಕೊಳ್ಳೋಣ. ನಾನು ಅಳತೆಲೇ ಗೊತ್ತಾಗುತ್ತೆ ಎಷ್ಟು ಬಿಸಿನೀರು ಹಾಕಬೇಕು ಅಂತ. ಇದು 600 ಗ್ರಾಮ್ ಅಕ್ಕಿ ಇದೆ ಅಲ್ವಾ, 600 ಗ್ರಾಮ್ ಅಕ್ಕಿಗೆ ಡಬಲ್ ಹಾಕೋಬೇಕಾಗುತ್ತೆ. ನೋಡಿ, 1 ಲೀಟ್ರ್ ನೀರು ಬೇಕಾಗುತ್ತೆ, ಅಂದರೆ ಒಂದು 5 ಗ್ಲಾಸ್ ನೀರು ಬೇಕಾಗುತ್ತೆ ಬಿಸಿನೀರು. 5 ಗ್ಲಾಸ್, 5.5 ಗ್ಲಾಸಷ್ಟು ನೀರು ಹಾಕಿದ್ರೂ ಆಗುತ್ತೆ. ನೋಡಿ, ಈಗ ಆಯಿತು. ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ನಾನು. ಅರ್ಧ ನಿಂಬೆಹಣ್ಣು ಇಟ್ಕೊಂಡಿದ್ನಲ್ಲ, ಆ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನಾನು ಇಲ್ಲಿ ಎಣ್ಣೆ ತುಪ್ಪ ಜಾಸ್ತಿ ಬಳಸಿಲ್ಲ. ಎಣ್ಣೆ ಜಾಸ್ತಿ ಹಾಕಿದಷ್ಟು ನಮ್ಗೆ ತಿನ್ನೋಕ್ಕಾಗಲ್ಲ ಅಲ್ವಾ. ನಾನು ಮೀಡಿಯಮಾಗಿ ಹಾಕಿದ್ದೀನಿ, ನೀವು ಅದೇ ಥರ ಹಾಕ್ಕೊಳ್ಳಿ. ನಿಮ್ಗೆ ಎಣ್ಣೆ ನೋಡಿ ರುಚಿಗೆ ತಕ್ಕಷ್ಟು ನಾನು ಕಲ್ಲುಪ್ಪು ಹಾಕೋದ್ರಿಂದ ನನಗೆ ಮೆಜರ್ಮೆಂಟ್ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅದಕ್ಕೆ ನಾನು ಕೈಯಲ್ಲೇ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇವಾಗ ಇದೆಲ್ಲ ಕುದಿಬೇಕು. ಈಗಲೇ ಮುಚ್ಚಳ ಹಾಕೋದು ಬೇಡ ಕುಕ್ಕರ್ದು. ಕುದ್ದು ಆಮೇಲೆ ಇನ್ನೇನು ಇದಾಗ್ತಾಯಿದೆ ಅನ್ನುವಾಗ ಮುಚ್ಚಳ ಹಾಕೋಣ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿಕೊಂಡು ನೋಡಿ ಈಗ ಹಾಕ್ತಾಯಿದ್ದೀನಿ ನಾನು. ನೀವು ನೋಡ್ತಾ ಇರ್ಬೋದಲ್ವ. ಒಂದು ವಿಸಿಲ್ ಬಂದರೆ ಸಾಕಿದು, ಜಾಸ್ತಿ ಬೇಡ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಗ್ರೀನಾಗೆ ತುಂಬ ಚೆನ್ನಾಗಾಗಿತ್ತು, ಉಡಿ ಉಡಿಯಾಗಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ. ಎಷ್ಟು ಚೆನ್ನಾಗಿದೆ ಅಲ್ವಾ ದೊನ್ನೆ ಬಿರಿಯಾನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.